ನೀವು ಕಳಪೆ ಕೊಟ್ರಿ ಅಂತ ನಾನು ಕುಗ್ಗೋದು ಇಲ್ಲ, ಬಗ್ಗೋದು ಇಲ್ಲ.
ಅವ್ರ ಕೆಲಸ ಕೊಡೋದ್ರ ಜೊತೆ ನೀವು ಕೆಲಸ ಕೊಡ್ತಾ ಇದ್ರಿ.
ಹೂ ಅನ್ನೋ ತರ ಕಾಣಿಸಿದ್ದು ಹನುಮಂತ ಅವರು. ಹಾಗಾಗಿ ಹನುಮಂತ ಅವರು ನನ್ನ ಪ್ರಕಾರ ಕಳಪೆ.
BiggBoss Kannada ಮುಗಿಯಲು ಕೆಲವೇ ವಾರಗಳು ಮಾತ್ರವೇ ಬಾಕಿ ಇದೆ. ಈಗಾಗಲೇ ಸ್ಪರ್ಧಿಗಳ ಮಧ್ಯೆ ಭಾರಿ ಜಟಾಪಟಿ ಆಗ್ತಾ ಇದೆ. ಅದರಲ್ಲೂ ಈ ವಾರ ಒಬ್ಬರು ಹೊರತುಪಡಿಸಿ ಉಳಿದೆಲ್ಲರೂ ಕೂಡ ನಾಮಿನೇಟ್ ಆಗಿದ್ದಾರೆ. ಗಾಯಕ Hanumanthu ಈಗ ಜೈಲು ಸೇರಿದ್ದಾರೆ. ಈ ವಾರ ಬಿಗ್ಬಾಸ್ ಮನೆ ರೆಸ್ಟೋರೆಂಟ್ ಆಗಿತ್ತು. ಎದುರಾಳಿಗಳನ್ನ ಕುಗ್ಗಿಸಲು, ಸಂಕಷ್ಟಕ್ಕೆ ದೂಡಲು ಎರಡೂ ತಂಡಗಳು ಶಕ್ತಿ ಮೀರಿ ಪ್ರಯತ್ನ ಪಡ್ತಾ ಇತ್ತು. ಆದರೆ ಹನುಮಂತ ಆಡಿದ ರೀತಿಗೆ ಸ್ಪರ್ಧಿಗಳಿಗೆ ಅಸಮಾಧಾನ ವ್ಯಕ್ತವಾಗಿದೆ. ಗೌತಮಿ, ಮೋಕ್ಷಿತಾ, ಮಂಜು, ಚೈತ್ರ ಸೇರಿದಂತೆ ಅನೇಕರು ಹನುಮಂತ ಅವರಿಗೆ ಕಳಪೆಯನ್ನು ಕೊಟ್ಟಿದ್ದಾರೆ. ಧನರಾಜ್ ಅವರು ಕೂಡ ಹನುಮಂತುಗೆ ಕಳಪೆನ ಕೊಟ್ಟಿದ್ದಾರೆ. ಚೈತ್ರ ಅವರು ಹನುಮಂತನ ಬಗ್ಗೆ, ಶುಚಿತ್ವದ ಬಗ್ಗೆ ಕಾರಣ ಕೊಟ್ಟರು. ಇನ್ನು Hanumanthu ಕೂಡ ಧನ್ಯವಾದಗಳು, ಕಳಪೆ ಕೊಟ್ಟಿದ್ದಕ್ಕೆ ನಾನು ಬಗ್ಗಲ್ಲ ಕುಗ್ಗಲ್ಲ ಅಂತ ಹೇಳಿದ್ದಾರೆ. ಸದ್ಯ BiggBoss Kannada ಸೀಸನ್ ಹನ್ನೊಂದು ಎಂಬತ್ತೆಂಟು ದಿನಗಳು ಕಳೆದಿವೆ. ಇನ್ನು ಉಳಿದಿರುವುದು ಕೆಲವೇ ದಿನಗಳು ಮಾತ್ರ. ಬಿಗ್ಬಾಸ್ ಮನೆಯಲ್ಲಿ ಇರುವ ಹತ್ತು ಜನರಲ್ಲಿ ಈ ವಾರ ಎಂಟು ಮಂದಿ ನಾಮಿನೇಟ್ ಆಗಿದ್ದಾರೆ. ಇಬ್ಬರು ಮಾತ್ರವೇ ನಾಮಿನೇಷನ್ ಇಂದ ಉಳಿದುಕೊಂಡಿದ್ದಾರೆ. Trivikram, Ugramm Manju, ಗೌತಮಿ, ಧನರಾಜ್, Hanumanthu ನಾಮಿನೇಟ್ ಆಗಿದ್ದಾರೆ. ಪ್ರತಿ ವಾರ ನಾಮಿನೇಟ್ ಆಗುವ ಮೋಕ್ಷಿತಾ ಮತ್ತು Chaitra ಕುಂದಾಪುರ ಈ ವಾರವೂ ನಾಮಿನೇಟ್ ಆಗಿದ್ದಾರೆ. ಭವ್ಯ ಕ್ಯಾಪ್ಟನ್ ಆಗಿರುವ ಕಾರಣ ಅವರನ್ನ ನಾಮಿನೇಟ್ ಮಾಡುವಂತಿರಲಿಲ್ಲ. ಇನ್ನು ರಜತ್ ಅವರನ್ನ ಮನೆಯ ಯಾವ ಸದಸ್ಯರು ಸಹ ನಾಮಿನೇಟ್ ಮಾಡೇ ಇಲ್ಲ. ನಾಮಿನೇಷನ್ ಪ್ರಕ್ರಿಯೆ ಈ ವಾರ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿತ್ತು. ಬಿಗ್ಬಾಸ್ ಅಡ್ಡ ಅಂತ ಮಾಡಿದ್ರು. ನಾಮಿನೇಟ್ ಆಗೋ ಸ್ಪರ್ಧೆಗೆ ಕೃತಕವಾಗಿ ತಯಾರಿಸಿರೋ ಬಾಟಲಿಗಳಿಂದ ಹೊಡೆದು ನಾಮಿನೇಟ್ ಮಾಡಬೇಕಾಗಿತ್ತು. ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಿಂದ ಬಾಟಲಿಗಳು ಒಡೆದಷ್ಟೇ ಮನಸ್ಸುಗಳು ನುಚ್ಚು ನೂರು ಆದಂತೆ ಇತ್ತು. ಆದರೆ ಈ ಒಂದು ನಾಮಿನೇಷನ್ ಆದ್ಮೇಲೂ ಮಿಡ್ ವೀಕ್ ಅಲ್ಲಿ Chaitra ಕುಂದಾಪುರ ಮನೆಯಿಂದ ಔಟ್ ಆಗಿದ್ದಾರೆ ಅನ್ನುವ ಸುದ್ದಿ ಕೂಡ ಇದೆ ಅಂತ ಗೊತ್ತಾಗ್ತಾ ಇದೆ. Ugramm Manju ಅದ್ಯಾಕೋ ಏನೋ ಕಳೆದ ಎರಡು ವಾರದಿಂದ ಡಲ್ ಆಗಿದ್ದಾರೆ. ಕಿಚ್ಚ ಅದೆಷ್ಟೇ ಹೇಳಿದ್ರು ಕೂಡ ಮಂಜು ಎಚ್ಚೆತ್ಕೊಂಡಿಲ್ಲ. ಇನ್ನು ಈ ವಾರ ಮಿಡ್ ವೀಕ್ ನಲ್ಲಿ ಡಬಲ್ elimination ಅಂತ ಕೂಡ ಹೇಳಲಾಗ್ತಾ ಇತ್ತು. ಆದ್ರೆ ಇನ್ನೇನು ಕಿಚ್ಚನ ಪಂಚಾಯತಿಗೆ ಒಂದೇ ದಿನ ಬಾಕಿ ಇರೋದ್ರಿಂದ ಸೂಪರ್ ಸಂಡೇಯಲ್ಲೇ ಡಬಲ್ elimination ಏನಾದ್ರೂ ಆಗುತ್ತಾ ಅನ್ನೋ ಒಂದಷ್ಟು ಪ್ರಶ್ನೆಗಳು ಕೂಡ ವ್ಯಕ್ತವಾಗ್ತಾ ಇದೆ.